ಹಾಯ್ ಫ್ರೆಂಡ್ಸ್, ದಂಟಿನ ಸೊಪ್ಪಿನ ಹುಳಿ ಬಿಟ್ಟು ಸೊಪ್ಪಿನೆಸ್ರು ಆ ಕಾಲದಂಗೆ ಮಾಡೋರು. ಇದಕ್ಕೆ ಬೇಳೆ ಹಾಕಂಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಸಿಂಪಲಾಗಿ ಮಾಡ್ಬೋದು. ಸೊಪ್ಪನ್ನ ಸೋಸ್ಕೊಂಡಾದ್ಮೇಲೆ ಚೆನ್ನಾಗಿ ನೆನಾಕ್ಬಿಟ್ಟಾದ್ಮೇಲೆ ತೊಳಿಬೇಕು, ಮಣ್ಣು ಎಲ್ಲ ಕ್ಲೀನ್ ಆಗುತ್ತೆ. ಸೊಪ್ಪನ್ನ ಮೂರು ಸಲ ತೊಳೆಯೋದ್ರಿಂದ ದಂಟು ಇದ್ರೂ ಅದು ಮಣ್ಣಿದ್ರೂ ಕ್ಲೀನಾಗಿ ಬಿಟ್ಕೊಳುತ್ತೆ, ಎಲೆ ಒಳಗೂ ಮಣ್ಣಿದ್ರು ಬಿಟ್ಕೊಳುತ್ತೆ. ನೆನಾಕ್ಬಿಟ್ಟು ತೊಳೆಯೋದು ತುಂಬ ಒಳ್ಳೆಯದು. ಚೆನ್ನಾಗಿ ತೊಳ್ಕೊಂಡು ಅದನ್ನು ಚೆನ್ನಾಗಿ ಕಟ್ ಮಾಡ್ಕೊಬೇಕು ಸಣ್ಣ ಸಣ್ಣಗೆ. ಸಣ್ಣ ಸಣ್ಣ ಕಟ್ ಮಾಡ್ಕೊಳೋದ್ರಿಂದ ಜಲ್ದಿ ಬೇಯುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಸಿಗುತ್ತೆ, ಪಲ್ಯನೂ ಚೆನ್ನಾಗಿರುತ್ತೆ. ಸಣ್ಣಗೆ ಸೋಸ್ಕೊಂಬಿಡ್ತಾರೆ ಒಬ್ಬೊಬ್ರು, ನಾವು ದಪ್ಪ ಸೋಸ್ಕೊಂಡ್ರು ಕಟ್ ಮಾಡ್ಕೊತೀವಿ. ದಪ್ಪ ಸೋಸ್ಕೊಂಡು ಕಟ್ ಮಾಡ್ಕೊಂಡ್ರೆ ಸಣ್ಣಗಿರುತ್ತೆ, ನಾರು ತೆಗೆದ್ಬಿಟ್ಟು. ಆಮೇಲೆ ಅದೊಂದು ದಂಟಿನ ಸೊಪ್ಪನ್ನ ಒಂದು ಪಾತ್ರೆಗೆ ಬೇಯಕ್ಕೆ ಇಡಬೇಕು. ಬೇಯಕ್ಕಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಬೇಕು. ಇದಕ್ಕೆ ಬೇಳೆ ಹಾಕಂಗಿಲ್ಲ, ಸಿಂಪಲ್ ಸಾರು. ಈ ಮದುವೆ ಮನೆಗೆಲ್ಲ ಹೋಗಿ ಊಟ ಮಾಡಿ ಬಂದಿರ್ತೀವಿ ಹೆವಿ, ಆವಾಗ ಲೈಟಾಗಿ ತಿನ್ನಬೇಕು, ಹೊಟ್ಟೆನೂ ಕ್ಲೀನ್ ಆಗುತ್ತೆ ಉಪ್ಸಾರು ಥರನೇ. ಆದರೆ ಬೇಳೆನೂ ಹಾಕ್ಬಾರ್ದು ಹುಳಿ ಬಿಟ್ಟು ಸೊಪ್ಪಿನ ಹೆಸ್ರಿಗೆ. ಬೇಳೆ ಹಾಕ್ದಂಗೆ ಹುಳಿನೇ ಅಂಶನೇ ಸೊಪ್ಪೊಳಗೆ ಸೇರ್ಕೊಬೇಕು, ಆ ಥರ ಮಾಡಬೇಕು. ಹೆವಿ ಊಟ ಮಾಡಿದವ್ರಿಗೆ, ಹೆವಿ ಮಸಾಲೆ ತಿಂದವ್ರಿಗೆ ಹೊಟ್ಟೆನೂ ಕ್ಲೀನ್ ಆಗುತ್ತೆ, ದಂಟು ತುಂಬ ಬಾಡಿಗೆ ಒಳ್ಳೆಯದು. ಅದರಿಂದ ದಂಟಿನ ಸಾರನ್ನ ಜಾಸ್ತಿ ಮಾಡ್ತಾರೆ. ಹಳ್ಳಿ ಕಡೆ ಎಲ್ಲ ತುಂಬ ತಿನ್ನೋರು ಬೆಳ್ಕೊಂಡು. ಈಗಿನ ಪ್ರಕೃತಿಗೆ ನಾವು ದಂಟಿನ ಸೊಪ್ಪು ಜಾಸ್ತಿ ತಿನ್ನಬೇಕು. ಈ ಹುಳಿ ಬಿಟ್ಟು ಸೊಪ್ಪಿನ ಹೆಸರು ಜಾಸ್ತಿ ಮಾಡೋದೇ ದಂಟಿನ ಸೊಪ್ಪೊಳಗೆ, ಬೇರೆ ಸೊಪ್ಪಾಗಿ ಬರಲ್ಲ, ಅದು ಹುಳಿ ಅಂಶ ಜಾಸ್ತಿ ಎಳ್ಕೊಳಲ್ಲ. ನಾನೊಂದ್ಸಲ ಮೊಸರು ಬಿಟ್ಟು ಮಾಡಿದ್ದೆ. ಮೊಸರಿಲ್ಲ ಅಂದರೆ ಈ ಥರ ಮಾಡ್ಕೊಬೋದು, ಆದರೆ ಅದಕ್ಕೆ ಮಸಾಲೆ ಬೇರೆ, ಇದಕ್ಕೆ ಮಸಾಲೆ ಬೇರೆ. ಇದು ಒಂದು ಸ್ವಲ್ಪ ಉಪ್ಸಾರು ಖಾರದ ಥರ ಇರುತ್ತೆ. ಬೇಯಕ್ಕಿಡ್ಬೇಕು ಸ್ವಲ್ಪ ನೀರು ಹಾಕಿ. ಸ್ವಲ್ಪ ಬೆಂದಾದ್ಮೇಲೆ, ಒಂದು ಮುಕ್ಕಾಲು ಬೆಂದಾದ್ಮೇಲೆ ಹುಳಿ ಫಸ್ಟೇ ಹಾಕ್ಬಿಟ್ರೆ, ಹುಣ್ಸೆಹಣ್ಣು ಇಕ್ಬಿಟ್ರೆ ಅದು ಬೇಯೋದು ಲೇಟ್ ಆಗುತ್ತೆ. ಅದಕ್ಕೆ ಮುಕ್ಕಾಲು ಬೇಯಿಸ್ಕೊಂಡ್ಬಿಡ್ಬೇಕು. ಮುಕ್ಕಾಲು ಬೇಯಿಸ್ಕೊಂಡಾದ್ಮೇಲೆ ಬೆಳ್ಳುಳ್ಳಿ ಸ ಒಂದು ಆರು ಏಳು ಮೂರು ಜನಕ್ಕೆ ಆಗೋಷ್ಟು ಒಂದು ಐದಾರು ಮೆಣಸಿನ್ಕಾಯಿ, ಒಂದು ಹೆಬ್ಬೆಟ್ಟಷ್ಟು ಹುಣಸೆಹಣ್ಣು ಎಲ್ಲ ಹಾಕ್ಬಿಟ್ಟು ಬೇಯಿಸ್ಬೇಕು. ಮುಕ್ಕಾಲು ಬೇಯಿಸಿರ್ತೀವಿ, ಉಪ್ಪು ಹಾಕಿರಲ್ಲ. ತಿರ್ಗಿ ಖಾರಕ್ಕೆ ಕೊತ್ತಂಬರಿ, ಜೀರಿಗೆ, ಮೆಣಸು ಮಾಡ್ಕೊಂಡು ಇರಬೇಕು. ಇವು ಚೆನ್ನಾಗಿ ಬೇಯಿಸ್ಬೇಕು. ಇವು ಬೆಂದರೆ ಹುಳಿ ಅಂಶನೂ ಸೊಪ್ಪು ಬಿಡುತ್ತೆ. ಸ್ವಲ್ಪ ನೀರು ಕಮ್ಮಿನೇ ಹಾಕಿರಬೇಕು. ನೀರು ಜಾಸ್ತಿ ಹಾಕಿದರೆ ಇವೆಲ್ಲ ತಕ್ಕೊಂಡು ರುಬ್ಬೋದು ಕಷ್ಟ ಆಗುತ್ತೆ ತೆಗಿಯೋದು. ಅದಕ್ಕೆ ನೀರು ಸ್ವಲ್ಪ ಕಮ್ಮಿನೇ, ಆಮೇಲೆ ಬೇಕಾದ್ರೆ ನೀರು ಹಾಕೊಬೋದು. ಕಮ್ಮಿ ನೀರಾಗೇನೆ ಸ್ವಲ್ಪ ಬೇಯಿಸ್ಬೇಕು. ಇವೆಲ್ಲ ಸಹ ತಗೊಂಡ್ಮೇಲೆ ಮಸಾಲೆ ಸಾಮಾನ ರುಬ್ಬಕ್ಕೆ ಹಾಕೊಂತೀವಲ್ಲ, ಆವಾಗ ಸ್ವಲ್ಪ ನೀರು ಉಪ್ಪು ಹಾಕಿ ಬೇಯಿಸ್ಬೋದು. ಇವು ಖಾರಕ್ಕೆ ಜೀರಿಗೆ, ಮೆಣಸು, ತೆಂಗಿನಕಾಯಿ, ಕೊತ್ತಂಬರಿ ಇದನ್ನು ತಗೊಳೋದು. ಹಂಗೆ ಮೇಲ್ಮೇಲೆ ಎತ್ಕೊಬೇಕು. ನೀರು ಜಾಸ್ತಿ ಹಾಕಿದರೆ ಎಲ್ಲ ಕಲ್ಸ್ಕೊಂಬಿಡ್ತದೆ. ಜಾಸ್ತಿ ನೀರು ಹಾಕೊಂಬಾರ್ದು. ಒಳ್ಳೊಳ್ಳೆಗೆ ಸೊಪ್ಪು ಚೆನ್ನಾಗಿ ಬೆಂದಿರುತ್ತೆ. ಇವನ್ನ ಸು ಮೆಣಸಿನ್ಕಾಯಿ ಬೇಕಾದ್ರೆ ಸುಟ್ಕೊಬೋದು, ಇಲ್ಲ ಬೇಯಿಸ್ಕೊಬೋದು. ಬೆಳ್ಳುಳ್ಳಿನೂ ಸುಟ್ಕೊಂಡ್ರೆ ಚೆನ್ನಾಗಿರುತ್ತೆ, ಇಲ್ಲ ಬೇಯಿಸ್ಕೊಂಡು ಬಹುದು. ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಹಳೆ ಕಾಲ ಸ್ಟೈಲು. ಮನೆಗೆ ಬೇಳೆ ಇಲ್ಲ ಅಂದರೂ ಮಾಡ್ಬೋದು, ಸೊಪ್ಪೊಂದೇ ಇದ್ರೂ ಮಾಡ್ಕೊಬೋದು. ಸಿಂಪಲಾಗಿರುತ್ತೆ, ಕಮ್ಮಿ ಇಂಗ್ರೀಡಿಯೆಂಟ್ಸು. ಬಾಡಿಗೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಬಾರ್ದು ಜಾಸ್ತಿ ಯಾವಾಗೂ. ಸ್ವಲ್ಪ ನೀರು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಬೇಯಿಸೋದು. ಹುಳಿ ಎಲ್ಲ ಅದಕ್ಕೂ ಸ್ಪ್ರೆಡ್ ಆಗಲಿ ಸೊಪ್ಪಿಗೆ. ಉಪ್ಪು ಅಷ್ಟೇ, ಮೊದಲೇ ಉಪ್ಪು ಹಾಕ್ಬಿಟ್ರೆ ಸೊಪ್ಪು ಬೇಯಲ್ಲ ಅಂದ್ಬಿಟ್ಟು ಆಮೇಲೆ ಹಾಕೊಬೋದು. ನೆಕ್ಸ್ಟು ಇವನ್ನೆಲ್ಲ ಬೇಯಿಸ್ಕೊಂಡಾದ್ಮೇಲೆ, ಹುಣಸೆಹಣ್ಣು ಬೆಳ್ಳುಳ್ಳಿ ಎಲ್ಲ ಬೇಯಿಸ್ಕೊಂಡಾದ್ಮೇಲೆ ಉಪ್ಪಾಕಿ ಎಷ್ಟು ಬೇಕೋ ಅಷ್ಟು ನೀರು ಹಾಕೊಬೇಕು. ನಾವು ಮೂರು ಜನಕ್ಕೆ ಮಾಡ್ಕೊತಾ ಇದ್ದೀವಿ. ತುಂಬ ಜನ ಇರೋರು ಜಾಸ್ತಿ ಸೊಪ್ಪು ಯೂಸ್ ಮಾಡ್ಬೋದು, ನೀರು ಜಾಸ್ತಿ ಹಾಕ್ಬೋದು. ಖಾರಕ್ಕೆ ರುಬ್ಬಕ್ಕೆ ಹಾಕೋಣದ್ರಿಂದ ಅದು ಸ್ವಲ್ಪ ಆರಿಸಿ ರುಬ್ಬಕ್ಕೆ ಹಾಕೊಳ್ರಿ. ಹಸಿ ಖಾರನೇ, ಖಾರ ಮಳ್ಸಂಗಿಲ್ಲ, ಅದನ್ನೇನು ಮಳ್ಸೋದೇನು ಬೇಡ. ಯಾಕೆಂದ್ರೆ ಎಲ್ಲ ಬೇಯಿಸಿರ್ತೀವಿ. ಕೊಬ್ಬರಿ ಹಂಗೆ ಹಾಕೊಬೋದು, ಇಲ್ಲ ತೆಂಗಿನಕಾಯಿ ಹಾಕೊಬೋದು. ಆದರೆ ಮಡಗಕ್ಕಾಗಲ್ಲ ಖಾರನ. ಇದು ಫ್ರಿಜ್ಜಾಗೂ ಮಡಿಕೊಬೋದು, ಆದರೆ ಕೊಬ್ಬರಿ ಒಳಗೆ ಹಾಕಿರ್ತೀವಲ್ಲ ಅದಕ್ಕೇನಾಗಿರಲ್ಲ. ಚಟ್ನಿ ಥರ ರುಬ್ಕೊಬೋದು. ಇದಕ್ಕೂ ಮೆಣಸು ಹಾಕೋದು, ಕೊಬ್ಬರಿ ಹಾಕೋದು, ಜೀರಿಗೆ ಹಾಕಿರ್ತೀವಿ. ಜೀರಿಗೆನೂ ಸಖತ್ತಾಗಿರುತ್ತೆ. ಕೊತ್ತಂಬರಿ ಹಾಕ್ತೀವಿ.
ಜೀರಿಗೆ ಚೆನ್ನಾಗಿ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ. ಮೆಣಸನ್ನು ತುಂಬ ಫ್ಲೇವರ್ ಕೊಡುತ್ತೆ. ಅದರಿಂದ ನಾವು ಉಪ್ಸಾರು ಖಾರದ ಥರನೇ, ಆದರೆ ಟೊಮೊಟೊ ರುಬ್ಬಲ್ಲ. ಇದಕ್ಕೆ ಟೊಮೊಟೊ ಹಾಕಿದ್ರೆ ಸಿಹಿ ಆಗುತ್ತೆ, ಅದು ಬೇರೆ ಟೇಸ್ಟ್ ಬಂದ್ಬಿಡುತ್ತೆ. ಬರೀ ಹುಣಸೆಹಣ್ಣು ಮಾತ್ರ ಹಾಕಬೇಕು. ಸೊಪ್ಪು ಒಳಗೆ ಹುಣಸೆಹಣ್ಣು ಬೆರ್ತ್ಕೊಂಡಿರುತ್ತೆ, ಅದು ಟೇಸ್ಟು ಚೆನ್ನಾಗಿರುತ್ತೆ ಸೊಪ್ಪು ಒಳ್ಳೊಳ್ಳೆಗೆ. ಅದು ಬೇಳೆ ಹಾಕಂಗಿಲ್ಲ, ಬೇಳೆ ಹಾಕಿದ್ರೆ ಟೇಸ್ಟ್ ಬದಲಾಗುತ್ತೆ. ಹುಳಿ ಬಿಟ್ಟು ಸೊಪ್ಪಿನ ಹೆಸರು. ಇದು ತುಂಬ ಹಳೇ ಕಾಲದ ಸಾಂಬಾರು. ಇದು ಸಡನ್ನಾಗಿ ಮಾಡ್ತಾರೆ ಈ ಸಾಂಬಾರ. ಸೊಪ್ಪೊಂದಿದ್ರೆ ಸಾಕು ಅಂತ ಮಾಡೋರು ಆ ಕಾಲದಲ್ಲಿ. ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಬೇಯಿಸ್ಕೊಬೋದು. ಬೆಂದಾದ್ಮೇಲೆ ಸ್ವಲ್ಪ ಸೊಪ್ಪು ನಾ ನೀರನ್ನ ಸಪ್ರೇಟ್ ಮಾಡಿಬಿಟ್ರೆ ಸಾಂಬಾರು ಖಾರ ರುಬ್ಕೊಂಡ್ರೆ ಸಾಂಬಾರು ಕೆಲಸ ಮುಗಿಯುತ್ತೆ. ಖಾರ ರುಬ್ಕೊಂಡು ಸ್ವಲ್ಪ ಉಪ್ಪು ಹಾಕ್ಕೊಂಬಿಟ್ಟು ಅದಕ್ಕೆ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಸ್ವಲ್ಪ ಖಾರ ಹಾಗೇನು ತಿನ್ಬೋದು, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿಗೆ ಉಪ್ಪು ಖಾರ ಹುಳಿ ತುಂಬಾ ಚೆನ್ನಾಗಿರುತ್ತೆ ಅದರೊಳಗೆ. ಇದು ಬೆರೆಸ್ಕೊಂಬೋದು, ಹಂಗೆ ಸಪ್ರೇಟಾಗೂ ಹಾಕ್ಕೊಬೋದು. ಇನ್ನು ಸಾಂಬಾರು ಸೊಪ್ಪಿನ ನೀರಿಗೂ ಖಾರನೂ ನಾವು ಬೆರೆಸ್ಬಿಡ್ತೀನಿ ಜಾಸ್ತಿ. ಮೆಣಸಿನ್ಕಾಯಿ ಹಾಗೆ ಒಂದೆರಡು ಎಕ್ಸ್ಟ್ರಾ ಬಿಟ್ಟಿರ್ತೀನಿ, ಖಾರ ಬೇಕು ಅಂದರೆ ಕಿವುಚ್ಕೊಬೋದು. ಎಕ್ಸ್ಟ್ರಾ ಖಾರ ಬೇಕು ಅನ್ನೋರಿಗೆ, ನಮ್ಮನೆ ಖಾರ ಕಮ್ಮಿ ತಿನ್ನೋದು, ಆದ್ದರಿಂದ ನಾವು ಮೆಣಸಿನ್ಕಾಯಿನ ಸ್ವಲ್ಪ ಕಮ್ಮಿನೇ ರುಬ್ಬೋದು. ಸೊಪ್ಪು ಒಂದು ಮೂರು ಜನಕ್ಕೆ ಆಗೋಷ್ಟಾಗುತ್ತೆ ಅಷ್ಟೇ. ಹಪ್ಪಳ ಇದ್ದರೆ ಸೂಪರಾಗಿರುತ್ತೆ ಸಾಂಬಾರಿಗೆ. ಜೊತೆಗೆ ಉಪ್ಪಿನಕಾಯಿ.